ನಮಸ್ಕಾರ, ಪುನೀತ್ ಟಿವಿಗೆ ಸ್ವಾಗತ. ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ಮಹಾವಿದ್ಯಾಲಯಕ್ಕಾಗಿ ನಡೆಯುತ್ತಿರುವ ನಾಲ್ಕನೇ ದಿನದ ಧರಣಿ ಸತ್ಯಾಗ್ರಹದಲ್ಲಿ ಇಂದು ಹೋರಾಟಗಾರ ಮಲ್ಲಿಕಾರ್ಜುನ್ ಬಟಗಿ ಅವರ ಆರೋಗ್ಯ ಅಸ್ತವ್ಯಸ್ತವಾಗಿ ಆಸ್ಪತ್ರೆಗೆ ದಾಖಲಾದರು.
ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಯಾಗಿ ಹೋರಾಟ ಅನಿರ್ದಿಷ್ಟ ಹೋರಾಟ ಧರಣಿಯಲ್ಲಿ ಹೋರಾಟಗಾರರು ಅಸ್ವಸ್ಥರಾಗಿದ್ದಾರೆ.
ವಿಡಿಯೋ ಮಾಡ್ತಿದ್ದೀರಾ? ವಿಡಿಯೋ.
ಸರ್, ಎಲ್ಲಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಸರ್?
ಹಾ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್. ಮೂರ್ ಜನ ಅದಾರ, ಸಾಕು ಸರ್.
ಮೂರು ಜನ ಅದಾರ ಹೋರಿ.
ಹೋರಾಟಗಾರ ಮಲ್ಲಿಕಾರ್ಜುನ್ ಬಟಗಿ ಅವರನ್ನು ಸರ್ಕಾರಿ ಆಸ್ಪತ್ರೆಗೆ ಆಂಬುಲೆನ್ಸ್ ಮೂಲಕ ಸಾಗಿಸಲಾಯಿತು.
ಅಲ್ಲ, ಅವ್ರು ಏನ್ ಹಚ್ಚಾರನ್ರ ಏನ್ರ ಬಾ ಒಂದ್ ಮಿನಿಟ್.
ಗೌರ್ಮೆಂಟ್ ಕಾಲೇಜ್ ಆಗ್ಬೇಕಂತೇಳಿ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜು. ಅದನ್ನ ಪ್ರೈವೇಟ್ನಾಗ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಫಿಫ್ಟಿ ಫಿಫ್ಟಿ, ಅರ್ಧ ಪ್ರೈವೇಟ್ ಅರ್ಧ ಗೌರ್ಮೆಂಟ್ ಐತಿ ಮಾಡಕ್ ಹೊಂಟ್ರ. ಅದ್ರ ವಿರುದ್ಧ ಧರಣಿ ನಡೆದು. ಪೂರ್ತಿ ಗೌರ್ಮೆಂಟ್ ಆಗ್ಬೇಕು. ಗೌರ್ಮೆಂಟ್ ಆದ್ರೆ ಎಲ್ಲರಿಗೂ ಅನುಕೂಲ ಆಕೈತೆ. ನಾಳೆ ಅರ್ಧ ಪ್ರೈವೇಟ್ ಆಯ್ತಂದ್ರೆ ಮತ್ತೆಲ್ಲ ಮೆಡಿಕಲ್ ಕಾಲೇಜ್ ಅದೇ ಜಿಲ್ಲೆಗೆ ಒಂದು. ಆಲ್ರೆಡಿ ಎರಡು ಅದಾವ ಪ್ರೈವೇಟ್, ಈಗ ಒಂದರ ಆಗ್ಬೇಕಂತ ಮಾಡಕ್ ಗೌರ್ಮೆಂಟ್. ಅದ್ರ ಧರಣಿ ಇರೋದ್ರಿ.